ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. After long time full vlog ಹಾಕ್ಲತ್ತೀನಿ, ಯಾಕಂದ್ರೆ ಟೈಮ್ ಸಿಗಲಾಗಿತ್ತು. ಹಾಗಾಗಿ ಅದ್ರ ಸಲುವಾಗಿ ಇವತ್ತು ಹಾಕಮಿ ಅಂದ್ರೆ ಇದು ಭೀ ಅದ್ರ ಭೀ ಸಾಟರ್ಡೆ Vlog ಇದು. ಸಾಟರ್ಡೆ ದಿನ ನಾನು ಮಾರ್ನಿಂಗ್ ಅಂದ್ರೆ ಮೊಹರಮ್ ಅದಲ್ವ, ಆ್ಯಕ್ಚುಲಿ ಮೊಹರಮ್ಗೆ ನಾನು ಬಟ್ಟೆ ಅದು ಏನೂ ಒಗ್ದಿರಲಿಲ್ಲ, ಯಾಕಂದ್ರೆ ತ್ರೀ ಫೋರ್ ಡೇಸಿಂದ ಮಳೆನೇ ಇತ್ತು, ಇನ್ನು ಬಿಸಿಲದು ಏನೂ ಇರಲಿಲ್ಲ ಅಂತಂದು ಒಗ್ದಿರಲಿಲ್ಲ. ಹಾಗಾಗಿ ಸ್ಯಾಟರ್ಡೆ ದಿನ ನೋಡಿ ಮಳೆ ಕಮ್ಮಾಗ ಅಂದ್ರೆ ಬಿಸಿಲು ಹೊಂಟದ ಅಂತಂದು, ಮಳೆ ಕಮ್ಮಾಗಿ ಬಿಸಿಲು ಹೊಂಟದ ಅಂತ ತಿಳ್ಕೊಂಡು ಇನ್ನು ಆವತ್ತು ಕೌಂದಿ ಎಲ್ಲ ನೆನೆಯಕ್ಕಿಟ್ಟಿದ್ದ. ಇನ್ನು ನೆನೆಕಿ ಮೇಲೆ ನಾವು ಸ್ವಲ್ಪ ಮಕ್ಳಿಗೆ ಅದು ಹಾಲು ಅದು ಕೊಟ್ಟ, ಇನ್ನು ನಾವು ಭೀ ಚಹಾ ಬಿಸ್ಕಿಟ್ ಅದು ತಿಂದ ಮೇಲೆ ಇನ್ನು ಸ್ಟಾರ್ಟ್ ಮಾಡೀನಿ. ಆ್ಯಕ್ಚುಲಿ ಮನೆಯವ್ರಿಗೆ ನೈಟ್ ಶಿಫ್ಟ್ ಇತ್ತು, ಅವ್ರು ಬಂದು ಇನ್ನು ಟಿಫಿನ್ ಅದೇ ಚಹಾ ಅದು ಬಿಸ್ಕಿಟು ತಿಂದು ಅವ್ರು ಮಲ್ಕೊಂಡಿರು. ಇನ್ನು ನಾನು ಎಲ್ಲ ಮನೆಯದೆಲ್ಲ ಸುಟ್ಕೊಂಡು ಬಂದೆಲ್ಲ ಮಾಡಿ ಇನ್ನು ಬಟ್ಟೆ ಒಗಿಲಕ್ಕೆ ನಿಂತಿದ್ದ. ಆ್ಯಕ್ಚುಲಿ ಲೇಟ್ ಆಯಿತು, ಟೂ ಅವರ್ಸ್ ಆಯಿತು ಬಟ್ಟೆ ಇವತ್ತು ಒಗಿಲಾಕ. ಎಲ್ಲ ಕೌಂದಿ ಅವೆಲ್ಲ ಇದ್ವಲ್ವ, ಹಾಗಾಗಿ ಕೈ ಮೇಲೆ ಒಗ್ದೀನಿ. ಇನ್ನು ಲೇಟ್ ಆಗಿತ್ತು, ಅದ್ರ ಸಲುವಾಗಿ ಇನ್ನು ಹಡಬಿಡಿ ಅಂತೂ ಇನ್ನು ಒಂದೆರಡು ಸರ್ತಿ ಹಂಗೆ ಅಂದ್ರೆ ಮತ್ತು ಕೌಂದಿಗಳು ಒಗ್ದ ಒಂದು ಸರ್ತಿ, ಮತ್ತು ಟವೆಲ್ಸ್ಗಳು ಒಗ್ದ, ಇನ್ನು ಒಂದು ಸರ್ತಿ ಜಾನು ಅಮ್ಮಗೆ ಮೈ ತೊಳ್ದು ಮತ್ತು ಅವರು ಬಟ್ಟೆ ಒಗ್ದು, ಇನ್ನು ಲಾಸ್ಟ್ ಫೈನಲ್ಗೆ ನಾನು ಮತ್ತು ಸ್ನಾನ ಎಲ್ಲ ಬಟ್ಟೆ ಒಗ್ದ ಮೇಲೆ ನಾನು ಸ್ನಾನ ಮಾಡಿಕೊಂಡು ಹಿಂದಿನ ಸರಿ ಪೂಜೆ ಎಲ್ಲ ಮಾಡಿಕೊಂಡು ಇನ್ನು ಲಾಸ್ಟ್ ನನ್ನ ಬಟ್ಟೆ ಒಗ್ದು ಒಣಗ್ಲಾಕಂತ ಬಂದೀನಿ. ಇನ್ನು ಒಣಗಕ್ಕೆ ಹೋಗೋದು ಇವತ್ತಂದ್ರು ಬಿಸಿಲಾದ, ಸ್ವಲ್ಪ ಗಾಳಿ ಅದ, ಬಟ್ ಬಿಸಿಲು ಅಷ್ಟೊಂದು ಏನಿಲ್ಲ, ಮಾಡ ಮಾಡನೇ ಅದ ಖರೆ, ಗಾಳಿ ಅಂತೂ ಅದ. ಆ ಗಾಳಿಗಾರ ಒಣಗ್ತಾವೇನಂತಂದು ಒಗ್ದು ಒಣಾಕೀನಿ. ಬಟ್ ಆ ಗಾಳಿಗೆ ಎಷ್ಟು ಪಿನ್ ಹಚ್ಚಿನ ಅಂದ್ರು ಭೀ ಅಷ್ಟು ಒಂದೇ ತಲೆ ಆಗ್ಲತ್ತಿವು. ಹಾಗಾಗಿ ಬರೋದು ತೆಗ್ದು ಮತ್ತು ಪೂರ್ತಿ ಅಡಲ್ ಮಾಡೋದು ಇದ್ರಾಗೆ ಹೋಗ್ಲತ್ತಿತ್ತು. ಇನ್ನು ಬಟ್ಟೆ ಎಲ್ಲ ಒಗ್ದು ಒಣಕಿದ್ಮೇಲೆ ಇನ್ನು ಕಿಚ್ ಕಿಚನ್ದಾಗ ಬಂದು ಆ್ಯಕ್ಚುಲಿ ಎರಡು ಮೂರು ದಿನ ಹಿಡ್ದು ಆಯಿತು ನಮ್ಮ ಮನೆಯವರು, ಅಂದ್ರೆ ಒಂದು ವೀಕೇ ಆಗೋಯ್ತು ಅಂತ ತಿಳ್ಕೊರಿ. ಮಳೆ ಹೊಂಟಿತ್ತಲ್ವ, ಅವರಿಗೆಲ್ಲ ಏನರ ತಿನ್ನಬೇಕು ಸ್ನ್ಯಾಕ್ಸು ಅನ್ಸ್ಲತ್ತಿತ್ತಂತ, ಹಾಗಾಗಿ ಅವರು ಅಳ್ಳಿನ ಚುಡುವ ಮಾಡಲತ್ತಿರು. ಆ್ಯಕ್ಚುಲಿ ಅಳ್ಳುಗಳೆಲ್ಲ ಮೆತ್ತಗಾಗ್ಯಾವ, ಹಾಗಾಗಿ ಇನ್ನು ಇವಾಗ ಸ್ವಲ್ಪ ಬಿಸಿಲು ಭೀ ಕಾಣ್ಲತ್ತದ ಅಂತಂದು ಬರ್ತದೇನೋ ಅಂತಂದು ಬುಟ್ಟೆಗೆ ಇಟ್ರೆ ಆಯ್ತು ಅಂತಂದು ಇನ್ನು ಸ್ವಲ್ಪ ಬಿಸಿಲಿಗೆ ಒಣಗ್ಲಾಕ ಇಡ್ತೀನಿ ಯಾವಾಗ ಭೀ ಫಸ್ಟ್ ಚುಡುವ ಅಳ್ಳಿನ ಚುಡುವ ಮಾಡೋದಿದ್ರೆ. ಹಾಗಾಗಿ ನಾವು ಎಷ್ಟು ಮಾಡ್ಕೋಬೇಕು ಅಂದ್ಕೊಂಡಲ್ಲ ಅಷ್ಟು ಒಮ್ಮಿಗೆ ಬುಟ್ಟೆಗೆ ಹಾಕಿ ಇಟ್ಟುಬಿಡ್ತೀನಿ. ಒಂದು ದೊಡ್ಡ ಚೀಲನೇ ತಂದು ಇಟ್ಕೋತೇವೆ, ನಮ್ಗೆ ಟಿಫಿನ್ಗೆ ಭೀ ಆಯ್ತದ, ಈ ಥರ ಸ್ನ್ಯಾಕ್ಸ್ ಚುಡುವ ಅದಕ್ಕೆ ಅದಕ್ಕೆ ಇದಕ್ಕೆ ಆಯ್ತದ ಅಂತಂದು. ಇನ್ನು ಒಂದು ಥೋಡೆ ಒಯ್ದು ಮ್ಯಾಗ ಬಿಸ್ಲಿಗೆ ಒಣಗ್ಲಕ್ಕ ಇಟ್ಟೀನಿ. ಆ್ಯಕ್ಚುಲಿ ಈ ಬಿಸಿಲಿಗೆ ಎರಡು ದಿನನೇ ಬೇಕು ಒಣಗ್ಲಕ್ಕ. ಇನ್ನು ಅದೆಲ್ಲ ಒಣಗ್ಲಕ್ಕ ಇಟ್ಟು ನಮ್ಮ ಮನ್ಯಾಗ ಬಂದು ಅಡ್ಗೆ ಮಾಡಬೇಕಲ್ವ. ಆ್ಯಕ್ಚುಲಿ ಲೆವೆನೋ ಟೆನ್ನೋ ಆಗಿತ್ತು ಅಡ್ಗೆ ಮಾಡ್ಲಕ್ಕ, ಲೇಟಾಗಿತ್ತು. ಎಲ್ಲ ಬಟ್ಟೆ ಎಲ್ಲ ಒಗ್ದು ಎಲ್ಲ ಮಾಡಿ ಕೆಲಸ ಮಾಡ್ಕೊಂಬತನ. ಆ್ಯಕ್ಚುಲಿ ಮಕ್ಕಳಿಬ್ರು ಭೀ ಹಾಲು ಮತ್ತು ಸ್ವೀಟ್ ಕಾರ್ನ್ ಮೇಲೆ ಇದ್ದರು, ಸ್ವೀಟ್ ಕಾರ್ನ್ ಭೀ ಕುದಿಸಿದ, ಸ್ವೀಟ್ ಕಾರ್ನ್ ಮೇಲೆ ಇದ್ದರು. ಇನ್ನು ಇವತ್ತೇನಪ್ಪ ಅಂದ್ರೆ ಅಮ್ಮಗೂ ಮೊಹರಮ್ ಸಲುವಾಗಿ ಹಾಲ್ಡೇ ಕೊಟ್ಟಿರು ಶನಿವಾರ ದಿನ, ಹಾಗಾಗಿ ಆಕಿ ಭೀ ಮನೆಗಿದ್ದಳು. ಇಬ್ಬರು ಆಡ್ಕೊತ ಉಳ್ದಿರು ಮನ್ಯಾಗ. ಇನ್ನು ಬೋರ್ ಬರ್ತದ ಅವ್ರಿಗೆ ಏನರ ಕೊಡ್ಬೇಕಂತಂದು ಇವತ್ತು ಬಲೂನ್ ಬೇಕು ಅಂತಂದು ಸಲುವಾಗಿ ನಮ್ಮ ಮನ್ಯಾಗ ಬಲೂನ್ ಇದ್ವು, ಹಾಗಾಗಿ ಅವ್ರಿಬ್ರಿಗೆ ಬಲೂನ್ ಕೊಟ್ಟಿದ್ದ. ಅದು ಎಲ್ಲ ಆಡ್ಕೋತ ಅವ್ರ ಹೊರಗೆ ಆಟ ಆಡ್ಲತ್ತಿರು. ಇನ್ನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಕಿಚನ್ದಾಗ ಬಂದೀನಿ ಏನರ ಮಾಡಮಂತಂದು.
ಆ್ಯಕ್ಚುಲಿ ಏನು ಮಾಡಮಿ ಅಂದ್ಕೊಂಡ, ಬಟ್ ಅಂದ್ರೆ ಚಪಾತಿ ಮತ್ತು ಅನ್ನ ರೊಟ್ಟಿ ಈ ಥರ, ಸಾರಿ ಸಾರಿ ರೊಟ್ಟಿ ಅಲ್ಲ, ಆ್ಯಕ್ಚುಲಿ ರೊಟ್ಟಿ ಮಾಡಲ್ಲಲ್ವ, ಚಪಾತಿ ಮತ್ತು ಪನ್ನೀರ್ ಇತ್ತು, ಪನ್ನೀರ್ ಪಲ್ಯ ಅನ್ನ ಮಾಡ್ಬೇಕು ಅಂದ್ಕೊಂಡಿದ್ದ. ಬಟ್ ಹೆಂಗೆ ಭೀ ಲೇಟ್ ಆಗ್ಯದ, ಇನ್ನು ಪನ್ನೀರು ಅದು ಮಾಡ್ಕೊತ ಕುಂತ ಅಂದ್ರೆ ಲೇಟ್ ಆಯ್ತದ ಅಂತ ತಿಳ್ಕೊಂಡು ಇನ್ನು ಹೆಂಗೆ ಭೀ ಪನ್ನೀರು ಎರಡು ಪಾಕಿಟ್ ಅವ, ಹಾಗಾಗಿ ಇನ್ನು ಒಂದು ಆಲೂ, ಒಂದು ಟಮಾಟ, ಒಂದು ನಾಲ್ಕು ಕ್ಯಾರೆಟು ಮತ್ತು ಪನ್ನೀರ್ ಅದಲ್ವ, ಪನ್ನೀರು ಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ವೆಜಿಟೇಬಲ್ ವಿತ್ ಪನ್ನೀರ್ ಪಲಾವ್ ಮಾಡೋದಾಯ್ತು ಅಂತಂದು ಮಾಡ್ಲತ್ತೀನಿ. ಆ್ಯಕ್ಚುಲಿ ಏನೋ ಫಸ್ಟ್ ಟೈಮ್ ನಾನು ಮಾಡ್ಲತ್ತೀನಿ, ನನಗೆ ಭೀ ಗೊತ್ತಿಲ್ಲ. ಬಟ್ ನಾನು ಅಂದ್ರೆ ಆಲ್ರೆಡಿ ನಾನು ವೆಜಿಟೇಬಲ್ ಬಿರಿಯಾನಿ ಅದೆಲ್ಲ ಮಾಡ್ತೀನಲ್ವ, ಅದೇ ಥರ ಸೇಮ್ ಪನ್ನೀರು ಮತ್ತು ವೆಜಿಟೇಬಲ್ ಎರಡು ಹಾಕಿ ಪಲಾವ್ ಗತ್ಲೆ. ಬಿರಿಯಾನಿ ಅಂದ್ರೆ ಸಪ್ರೇಟ್, ಅನ್ನ ಸಪ್ರೇಟು, ಕರಿ ಸಪ್ರೇಟು ಈ ಥರ. ಇನ್ನು ಪಲಾವ್ ಅಂದರೆ ಎಲ್ಲ ಮಿಕ್ಸ್ ಮಾಡಿ ಇನ್ನು ಅಕ್ಕಿ ಹಾಕಿ ಹಾಕಿ ಅದ್ರಾಗೆ ಕುದಿಸಿದ್ದು ಮಾಡೋದು, ಅನ್ನ ಮಾಡೋದು. ಹಾಗಾಗಿ ಅದೇ ಮಾಡಿದ್ರಾಯ್ತು, ಯಾಕಂದರೆ ಈಸಿ ಆಯ್ತದ. ನನಗೆ ಏನು ಭೀ ಅಡ್ಗೆ ತೋಚಲೋಯ್ತು ಅದು ಮಾಡಲಾಯ್ತು ಅಂದ್ರೆ ಏನೂ ಇಲ್ಲ, ಒಂದು ಆಲೂಗಡ್ಡೆ ಕೊಯ್ತೀನಿ, ಆಲ್ ಮೆಣ್ಸಿನ್ಕಾಯಿ ಉಳ್ಳಾಗಡ್ಡೆ ಕೊಯ್ಯೋದು, ಬಗಾರ್ ಹಾಕೋದು, ಅನ್ನ ಊಟ ಮಾಡೋದು, ಇದೇ ಮಾಡ್ತೀನಿ. ಅಂದ್ರೆ ನಮ್ಮ ಕಡೆ ಎಲ್ಲ ಬಗಾರ್ ಹೊಡ್ದನ್ನ ಅಂತೀವಿ ನಾವು. ಇನ್ನು ಈ ಕಡೆ ಎಲ್ಲ ಪಲಾವು, ಅದು ಪಲಾವ್ ಇದು ಪಲಾವ್ ಅಂತಾರೆ, ಬಟ್ ನಾವೆಲ್ಲ ಬಗಾರ್ ಹೊಡ್ದ ಅನ್ನನೇ ಅಂತೀವಿ. ಇನ್ನು ನಮ್ಮ ಮನ್ಯಾಗ ಭೀ ಇಷ್ಟಪಟ್ಟು ತಿಂತಾರೆ. ಅಂದ್ರೆ ಆಲೂ ಕ್ಯಾರೆಟ್ ಇದ್ದರೂ ಕಂಪಲ್ಸರಿ ಮಕ್ಳಿಗಾದ್ರೆ ಭೀ ನಮ್ಗಾದ್ರೆ ಭೀ ಎಲ್ಲರಿಗೂ ಇಷ್ಟ. ಹಾಗಾಗಿ ಅವು ಹಾಕಿ ಮಾಡ್ತೀನಿ. ಇನ್ನು ಇವತ್ತೊಂದು ಸ್ವಲ್ಪ ಪನ್ನೀರ್ ಅದಲ್ವ, ಮತ್ತು ಡಬಲ್ ಎರಡು ಪ್ಯಾಕೆಟ್ ಅವ, ಇನ್ನೊಂದು ದಿನ ಕರಿ ಮಾಡಿದ್ರಾಯ್ತು. ಆ್ಯಕ್ಚುಲಿ ಗೋಧಿ ಹಿಟ್ಟು ಭೀ ಇಲ್ಲ ಇಲ್ಲ ಅದ್ರ ಸಲುವಾಗಿ ಇನ್ನು ಅದು ಒಂದು ನಾಲ್ಕೇನು ಚಪಾತಿ ಆಯ್ತಾವ ಅಷ್ಟೇ, ಅವು ಯಾರಿಗೆ ಭೀ ಸಾಕಾಗಲ್ಲ. ಹಾಗಾಗಿ ಸುಮ್ಮ ಇದೇ ಮಾಡಿದ್ರಾಯ್ತು ಅಂತಂದು ಮತ್ತು ಕೆಲಸ ಭೀ ಹೆಚ್ಚಿಗೆ ಆಗ್ಯದ, ಈಗ ಟೈಮ್ ಭೀ ಆಗ್ಯದ. ಅವು ಮಕ್ಳ ಕನ ನನಗೆ ಹೆಚ್ಚಿಗೆ ಹಸ್ವಾಗ್ಯಾವ. ಯಾಕಂದ್ರೆ ನಿನ್ನೆ ಶುಕ್ರವಾರ ಇತ್ತು, ಶುಕ್ರವಾರ ನಾನು ಉಪವಾಸ ಇರ್ತೀನಲ್ವ, ಎರಡು ಅದು ಶುಕ್ರವಾರ ದಿನ ಭೀ ಎರಡು ಗಂಟೆಗೆ ಹಂಗೆ ಊಟ ಮಾಡೀನಿ ಮುಂಜಾನೆ ಹಿಡ್ದು. ಇನ್ನು ಎರಡು ಗಂಟೆ ಹಿಡ್ದು ಮತ್ತು ನಾನು ಇವತ್ತು ಹನ್ನೊಂದುವರೆ ತನಕ ನಾನು ಏನೂ ತಿಂದಿಲ್ಲ. ಬಟ್ ಚಹಾ ಬಿಸ್ಕಿಟ್ ಅಷ್ಟೇ ಮಾರ್ನಿಂಗ್ ತಿಂದಿದ್ದು. ಹಾಗಾಗಿ ಇನ್ನು ಮಾಡಿದ್ರಾಯ್ತು ಅಂದ್ರೆ ಅಡ್ಗೆ ಮಾಡ್ಕೊಂಡ್ರಾಯ್ತು ಅಂತ ಮಾಡ್ಲಕ್ಕ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಸಿಂಪಲ್ಲಾಗಿ ಇವತ್ತು ಮಾಡಮ ಅಂತಂದು. ಇನ್ನು ನಡ್ಬರ್ ನಡ್ಬರ್ಕೆ ಅಂದ್ರೆ ತರಕಾರಿ ಅದೆಲ್ಲ ಕಟ್ ಮಾಡಿ ಇಟ್ಕೊಂಡಿನಿ, ಅಷ್ಟು ತರಕಾರಿಗಳ್ನ ಏನೇನು ತೊಗೊಂಡಿದ್ದಲ್ವ ಅವೆಲ್ಲ. ಇನ್ನು ಪನ್ನೀರು ಕ್ಯೂಬ್ ಸೈಜ್ನಾಗ ಕಟ್ ಮಾಡ್ಕೊತೀನಿ ದೊಡ್ಡ ದೊಡ್ಡವಾಗಿ. ಇನ್ನು ಈ ಕಡೆ ನಾನು ಪನ್ನೀರ್ ಅದು ಕಟ್ ಮಾಡ್ಕೊತಾ ಇರ್ಲತ್ತರ ಇನ್ನು ಜಾನು ಬಂದು ನಂಗೆ ಬಲೂನ್ ಹೂ ಕೊಡು ಅಂತಲತ್ತಳು. ಆ್ಯಕ್ಚುಲಿ ಬಲೂನ್ಕೆಲ್ಲ ಹೋಲ್ ಬಿದ್ದವ, ಒಂದೆರಡು ಬಲೂನ್ಕ ಹಂಗೆ ಹೋಲ್ ಬಿದ್ದವ, ಜರ ಜಾಸ್ತಿ ದಿನ ಆಯಿತು, ಹಾಗಾಗಿ ಅವಕ್ಕೆಲ್ಲ ಹೋಲ್ ಬಿದ್ದವ, ನಿಂದ್ರಲಾಗಿವು ಗಾಳಿ ಹೂ ಕೊಡಬೇಕು ಮತ್ತು ಹೋಗ್ಬೇಕು, ಇದೇ ಥರ ಮಾಡ್ಲತ್ತಳು. ಹೆಂಗಾರ ಮಾಡಿ ಆಡ್ಕೋರಿ, ಫಸ್ಟ್ ಅಡ್ಗೆ ಮಾಡ್ತೀನಂತ ನನ್ನ ಕಿಚನ್ದಾಗ ಕೆ ಅಡ್ಗೆ ಕೆಲಸ ಮಾಡ್ತೀನಿ. ಇನ್ನು ಅವ್ರು ಆ ಕಡೆ ಆಡ್ಕೋತಾ ಇರ್ಲತ್ತಾರ, ಇನ್ನು ಈ ಕಡೆ ನಾನು ಅಡ್ಗೆ ರೆಡಿ ಮಾಡ್ತೀನಿ.
ಫ್ರೆಂಡ್ಸ್, ಇವತ್ತು ನಾನು
ಪನ್ನೀರು ಮತ್ತು ಎಲ್ಲ ವೆಜಿಟೇಬಲ್ ಹಾಕಿ ಪಲಾವ್ ಮಾಡ್ಲತ್ತೀನಿ. ಯಾಕಂದ್ರೆ ಆಲ್ರೆಡಿ ಟೈಮ್ ಲೇಟ್ ಆಗ್ಯದ. ಅದ್ರ ಸಲುವಾಗಿ ಆ್ಯಕ್ಚುಲಿ ಪನ್ನೀರ್ ಪಲ್ಯ, ಚಪಾತಿ, ಅನ್ನ ಮಾಡ್ಬೇಕಂದಿದ್ದ, ಬಟ್ ಮಾಡ್ಲಿಕ್ಕಾಗಿಲ್ಲ. ಯಾಕಂದ್ರೆ ಲೇಟ್ ಆಗ್ಯದ ಆಲ್ರೆಡಿ. ಮಕ್ಕಳಿಬ್ರು ಭೀ ಹಸು ಆಗ್ಯಾವ. ಹಾಗಾಗಿ ಅವ್ರು ಆ ಕಡೆ ಈ ಕಡೆ ತಿರ್ಗಾಡ್ಲತ್ತಾರ ನೋಡ್ಲತ್ತಿರಲ್ಲ. ಅದ್ರ ಸಲುವಾಗಿ ನಾನು ಇವತ್ತು ಸುಮ್ ಪಲಾವ್ ಮಾಡಿದ್ರಾಯ್ತು. ಆ್ಯಕ್ಚುಲಿ ಪನ್ನೀರ್ ಎರಡು ಪ್ಯಾಕೆಟ್ ಅವ, ಹಾಗಾಗಿ ಪಲಾವ್ ಇವತ್ತು ಪನ್ ಪಲಾವ್ ಮಾಡ್ತೀನಿ. ನಾಳೆಗೆ ಮತ್ತೆ ನಾಳೆಗಿಲ್ಲ ಇನ್ನೊಂದು ಎರಡು ದಿನ ಬಿಟ್ಟು ಪನ್ನೀರ್ ಪಲ್ಯ ಮಾಡ್ತೀನಿ. ಅದ್ರ ಸಲುವಾಗಿ ಫಸ್ಟು ತರಕಾರಿ ಎಲ್ಲ ಮೆ ಉಳ್ಳಾಗಡ್ಡಿ ಎಲ್ಲ ಈ ಥರ ಕಟ್ ಮಾಡ್ಕೊಂಡಿನಿ. ಮೆಣಸಿನ್ಕಾಯಿ ಉದ್ದುದ್ದಕ್ಕೂ, ಟಮಾಟ ಮತ್ತು ಆಲೂಗಡ್ಡೆ, ಕ್ಯಾರೆಟು ಮತ್ತು ಪನ್ನೀರ್ ಪನ್ನೀರ್ ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಪಲಾವ್ ಮಾಡ್ತೀನಿ. ನಾ ಅಕ್ಕಿ ಒಂದು ಮೂರು ಗ್ಲಾಸಷ್ಟು ನಾರ್ಮಲ್ ಅಕ್ಕಿನೇ ಬರಿಕಂದು ಅವು ನೆನೆ ಇಟ್ಕೊಂಡಿನಿ. ಬಾಸ್ಮತಿಲಿಂತ ಮಾಡ್ಲತ್ತಿಲ್ಲ ನಾನು. ಬಿರಿಯಾನಿ ಮಾಡೋದಿದ್ರೆ ಅಷ್ಟೇ ಬಾಸ್ಮತಿ ರೈಸ್ಲಿಂದ ಮಾಡ್ತೀನಿ. ಇನ್ನು ಕೊತ್ತಂಬರಿ, ಕರಿಬೇವು ಮತ್ತು ಅಲ್ಲ ಬೆಳಗಡ್ಡಿ ಪೇಸ್ಟ್ ಎಲ್ಲ ಇಟ್ಕೊಂಡಿನಿ. ಇನ್ನು ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. ಇನ್ನು ನಾನು ಮಾಡೋದು ಭೀ ನಿಮಗೆ ಭೀ ಗೊತ್ತಾಯ್ತದ. ಫಸ್ಟು ಗ್ಯಾಸ್ ಆನ್ ಮಾಡಿ ಇಟ್ಕೊಳತ್ತೀನಿ. ಇನ್ನು ಬೊಗಣಿ ನಾನು ತೊಳೆದಿದ್ರು ಭೀ ಮತ್ತೆ ಒಂದು ಸರ್ತಿ ನೀರ್ಲಿಂತ ತೊಳಿತೀನಿ ಕಂಪಲ್ಸರಿ ಯಾವುದೇ ಆಗಲಿ. ಇನ್ನು ತೊಳ್ದು ಇದನ್ನೆಲ್ಲ ನೀರು ಹೋಗೋತನ ಇಟ್ಕೋತೀನಿ ಗರಂ ಆಲಕ. ಬೊಗಣಿ ಗರಂ ಆಗಿದೆ ಫ್ರೆಂಡ್ಸ್. ಈಗ ಎಣ್ಣೆ ಹಾಕೊಳತ್ತೀನಿ. ಸ್ವಲ್ಪ ಜಾಸ್ತಿನೇ ಹಾಕೊಂಡಿನಿ, ಯಾಕಂದ್ರೆ ಫಸ್ಟು ನಾನು ಪನ್ನೀರು ಫ್ರೈ ಮಾಡ್ಕೋತೀನಿ ಎಣ್ಣೆಗ ಸ್ವಲ್ಪ. ಇದೇ ಥರ ಹಾಕ್ದೇವಿ ಅಂದ್ರೆ ಅದು ಪನ್ನೀರ್ ಏನಾಯ್ತದ ಅಂದ್ರೆ ಮೆತ್ತಗಾಯ್ತದ. ಅದ್ರ ಸಲುವಾಗಿ ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ಕೋಬೇಕು. ಇನ್ನು ಇದಕ್ಕೆ ಏನೇನು ಮಸಾಲೆ ಬೇಕಲ್ವ ನಾನು ಎಲ್ಲ ತೆಗೆದಿಟ್ಕೋತೀನಿ ಫಸ್ಟು. ಎಣ್ಣೆ ಗರಂ ಆಗತನ ಆಯಿತು. ಇನ್ನು ಎಣ್ಣೆ ಗರಂ ಆಗ್ಯದ, ಇವು ಪನ್ನೀರ್ ಇರ್ತಾವಲ್ವ ಅವು ಹಾಕ್ತೀನಿ. ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೊಂಡ್ರೆ ಏನಪ್ಪ ಅಂದ್ರೆ ಮೆತ್ತಗಾಗಲ್ಲ ಅಷ್ಟೇ. ಸ್ವಲ್ಪ ಇದಕ್ಕೆ ಅರಿಶಿಣ, ಹಾಗೆ ಉಪ್ಪು ಸ್ವಲ್ಪ ಫ್ರೈ ಮಾಡ್ಕೋಬೇಕಷ್ಟೇ. ಅರಿಶಿಣದ ಹಾಕೊಂಡು ಸ್ವಲ್ಪ ಸ್ಟಾರ್ಟಿಂಗ್ದಾಗ ಪನ್ನೀರ್ ಇರ್ತದಲ್ವ, ಕೆಳಗೆ ಮೆತ್ಕೋತದ, ಪರವಾಗಿಲ್ಲ, ಎಲ್ಲ ಅನ್ನಕ್ಕೆ ಬರ್ತದ. ಬೇಕು ಅಂದ್ರೆ ಸಪ್ರೇಟ್ ಭೀ ಫ್ರೈ ಮಾಡ್ಕೋಬೋದು, ಅಂದ್ರೆ ಬೇರೆ ಪ್ಯಾನ್ನಾಗಲಿ ಕಡಾಯ್ದಾಗಲಿ. ನಾನು ಇದ್ರಾಗೆ ಮಾಡ್ಲತ್ತೀನಿ, ಡಬಲ್ ಡಬಲ್ ಯಾಕ ಅಂತಂದು ತೊಳಿಲಕ್ಕ ಸ್ವಲ್ಪ ಕಷ್ಟ ಆಗಲ್ದಪ್ಲೆ. ನಾನು ಸ್ವಲ್ಪ ಫ್ರೈ ಆಗಬೇಕು. ನೋಡ್ಬೋದು ಪನ್ನೀರ್ ಹೆಂಗಿದ್ದು ಈಗ ಹೆಂಗಾಗ್ಯಾವ ಅಂತಂದು. ಅಂದ್ರೆ ಸೈಜು ಸ್ವಲ್ಪ ದಪ್ಪ ಅದಾವಲ್ವ, ಇನ್ನು ಕುದ್ರು ಇನ್ನು ಎಷ್ಟು ದಪ್ಪ ಆಯ್ತವ.
ಸ್ವಲ್ಪ ಸ್ಕಿನ್ನು ಡ್ರ ಈ ಥರ ಎಣ್ಣೆ ಹುರಿಯೋದ್ರಲಿಂತ ಸ್ಕಿನ್ ಇರ್ತದಲ್ವ, ಕಲರ್ ಬರ್ತದ. ಹಾಗೆ ಸ್ವಲ್ಪ ಕುದಿಸ್ಲಕ್ಕಿಟ್ರೆ ಮೆತ್ತಗಾಗಲ್ಲ ಅಷ್ಟೇ, ಅದ್ರ ಸಲುವಾಗಿ ಹಾಕಿದ್ದು. ಇಷ್ಟ ಆದ್ರೆ ಫ್ರೆಂಡ್ಸ್ ಸಾಕು, ಬೇಕಂದ್ರೆ ಇನ್ನೂ ಮಾಡ್ಕೋಬೋದು, ಬಟ್ ಸಾಕು. ನಾನು ತೆಕ್ಕೋತೀನಿ, ಪ್ಲೇಟ್ನಾಗ ತೆಗೆದಿಟ್ಕೋತೀನಿ ಇದು. ಹಾಗೆ ನಾನು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ, ಎಲ್ಲ ತರಕಾರಿ ಫ್ರೈ ಆಗಬೇಕಲ್ವ, ಅದ್ರ ಸಲುವಾಗಿ. ಇನ್ನು ಇದಕ್ಕೆ ನಾನು ಎಣ್ಣೆ ಗರಂ ಆಗೋದು ಸಾಜೀರ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೋತೀನಿ, ಯಾಕಂದ್ರೆ ಬಗರ್ ಹಾಕ್ಲತ್ತೀನಲ್ವ. ಇದೊಂದು ಹೂವು, ಮಸಾಲೆ ಹೂವು ಅಂತಾರೆ ಏನಂತಾರೆ ಗೊತ್ತಿಲ್ಲ, ಬಟ್ ಹಾಕ್ತೀನಿ ಕಂಪಲ್ಸರಿ ಬಿರಿಯಾನಿ ಅದು ಮಾಡ್ಲತ್ತರ ಭೀ. ಚಕ್ಕೆ, ಬಿರಿಯಾನಿ ಎಲೆ ಅಂತಾರಲ್ವ, ಹಾಕು ಅದು ಫ್ರೈ ಆಗ್ಯಾವ, ಸ್ವಲ್ಪ ಕಲರ್ ಬಂದವ. ಈಗ ಉಳ್ಳಾಗಡ್ಡಿ ಹಾಕೋತೀನಿ. ಫಸ್ಟ್ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹಾಕೊಂಡಿನಲ್ವ, ಇನ್ನೂ ಸ್ವಲ್ಪ ಫ್ರೈ ಆಗ್ಲತ್ತವ, ಅವಾಗ ನಾನು ಮೆಣಸಿನ್ಕಾಯಿ ಹಾಕ್ಬಿಡ್ತೀನಿ. ಆ್ಯಕ್ಚುಲಿ ಇದು ಬಿರಿಯಾನಿ ಥರ ಭೀ ಮಾಡ್ಬೋದು, ಇಲ್ಲ ಪಲಾವ್ ಥರ ಮಾಡ್ಬೋದು. ನಾನೀಗ ಮಾಡ್ತಾ ಇರೋದು ಪಲಾವ್ ಥರ, ಯಾಕಂದ್ರೆ ಈಗ ಬಿರಿಯಾನಿ ಟೈಪ್ ಮಾಡ್ಲಕ್ಕ ಒಂದು ಕಡೆ ಅನ್ನ ಮತ್ತು ಒಂದು ಕಡೆ ಕರಿ ಮಾಡ್ಕೊಂಡು ಬಿರಿಯಾನಿ ಹೆಂಗೆ ನಾವು ಚಿಕನ್ ಬಿರಿಯಾನಿ ಮಾಡ್ತೀವಲ್ವ ಆ ಥರ ಭೀ ಮಾಡ್ಕೋಬೋದು. ಪನ್ ಪನೀರ್ ಬಿರಿಯಾನಿ. ಬಟ್ ನನ್ಗೆ ಅಷ್ಟೊಂದು ಟೈಮ್ ಇಲ್ಲ, ಈಗ ತಡ ಆಗ್ಯದ, ಲೇಟ್ ಆಗ್ಯದ, ಅದ್ರ ಸಲುವಾಗಿ ನಾನು ಡೈರೆಕ್ಟ್ ಪಲಾವ್ ಮಾಡ್ಲತ್ತೀನಿ. ಇವೆಲ್ಲ ಆಲೂ ಕ್ಯಾರೆಟು ಗಟ್ಟಿ ಇರ್ತಾವಲ್ವ, ಅದ್ರ ಸಲುವಾಗಿ ಅವು ಭೀ ಎಣ್ಣೆಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಂತ ಆಲೂ ಮತ್ತು ಕ್ಯಾರೆಟ್ ಹಾಕೊಂಡಿನಿ. ಸ್ವಲ್ಪ ಹೊತ್ತು ಮುಚ್ಚಳನ ಮುಚ್ಚಿಬಿಡ್ತೀನಿ, ಯಾಕಂದ್ರೆ ಆಲೂ ಕ್ಯಾರೆಟು ಫ್ರೈ ಆಗ್ಬೇಕಲ್ವ, ಅದ್ರ ಸಲುವಾಗಿ. ಇನ್ನು ಇವಾಗ ಅಲ್ಲ ಬೆಳಗಡ್ಡೆ ಪೇಸ್ಟ್ ಇರ್ತದಲ್ವ, ಅದು ಹಾಕ್ಲತ್ತೀನಿ. ಆ್ಯಕ್ಚುಲಿ ನಾನು ಅಲ್ಲ ಬೆಳಗಡ್ಡೆ ಪೇಸ್ಟ್ ನಿನ್ನೆ ಮಾಡೀನಿ, ಅದ್ರ ಸಲುವಾಗಿ ಜಾಸ್ತಿ ಕಾಣ್ಲತ್ತದ. ಟೂ ಡೇಸ್ನಿಂದ ಮಾಡಬೇಕು ಅಂದ್ಕೊಂಡಿದ್ದ, ಬಟ್ ಅವೆಲ್ಲ ಬಳಗಡ್ಡಿ ಅಲ್ಲ ತೊಗೊಂಡಿರಲಿಲ್ಲ, ಹಾಗಾಗಿ ಬಳಗಡ್ಡಿ ಒಂದು ಸುಲ್ದಿಟ್ಟಿನಿ. ಮತ್ತು ನಿನ್ನೆ ಅಲ್ಲ ತೊಗೊಂಡು ಸುಲ್ಕೊಂಡು ಇಟ್ಕೊಂಡಿದ್ದ, ಹಾಗಾಗಿ ನಿನ್ನೆನೇ ಅಲ್ಲ ಬಳಗಡ್ಡಿ ಪೇಸ್ಟ್ ನಾನು ಮನೆಗೆ ಮಾಡ್ಕೋತೀನಿ. ಸ್ವಲ್ಪ ಮನೆಗೆ ಮಾಡ್ಕೊಂಬಂದಂಥ ಘಮ ಚಂದ ಬರ್ತದಲ್ವ ರೆಡಿಮೇಡ್ ತರೋಕ್ಕಿಂತ, ಅದು ಒಟ್ಟ ವಾಟರ್ ವಾಟರ್ ಇರ್ತದೆ, ಅದ್ರ ಸಲುವಾಗಿ ನಾನು ಮನೆಗೆ ಮಾಡ್ಕೋತೀನಿ. ಈ ಥರ ಅಲ್ಲ ಬೆಳಗಡ್ಡಿ ಪೇಸ್ಟ್ ಭೀ ಸ್ವಲ್ಪ ಚಂದ ಅದ್ರ ಹಸಿ ವಾಸನೆ ಎಲ್ಲ ಹೋಗಿದ್ಮೇಲೆ ಟಮಾಟ ಹಾಕ್ಲತ್ತೀನಿ. ಈಗ ಎಲ್ಲ ತರಕಾರಿ ಹಾಕಿ ಮತ್ತು ಪನ್ನೀರ್ ಹಾಕಿ ಮಾಡ್ಲತ್ತೀನಿ, ಯಾಕಂದ್ರೆ ಈಗ ಆಲ್ರೆಡಿ ಲೇಟ್ ಆಗ್ಯದ, ಹಾಗಾಗಿ.
ಅರ್ಶಿಣ ಹಾಕಬೇಕು. ಸ್ವಲ್ಪ ಟಮಾಟನೂ ಜಲ್ದಿ ಕರುತ್ತಾವ. ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಖಾರ ಅದು ಹಾಕಬೇಕು ಇದಕ್ಕೆ ಸ್ವಲ್ಪ, ಯಾಕಂದ್ರೆ ಆಲ್ರೆಡಿ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದೆ ಅಲ್ವಾ, ಇನ್ನೊಂದು ಸ್ವಲ್ಪ ಖಾರ ಹಾಕ್ತೀನಿ. ಯಾಕಂದ್ರೆ ಸ್ವಲ್ಪ ಖಾ ಮೆಣಸಿನ್ಕಾಯಿಲಿಂತ ಖಾರ ಅನ್ಸಲ್ಲ, ಸ್ವಲ್ಪ ಹಾಕ್ತೀನಿ. ಜಾನು ಅಮ್ಮು ಭೀ ತಿಂತಾರಲ್ವ, ಅದ್ರ ಸಲುವಾಗಿ ಸ್ವಲ್ಪ ಹಾಕ್ತೀನಿ. ಇಷ್ಟು ಫ್ರೈ ಆಗ್ಯಾವ. ಇನ್ನು ಟಮಾಟ ಅದು ಇದ್ರ ಕೂಡ ನಾನು ಈಗ ಪನ್ನೀರ್ ಹಾಕ್ತೀನಿ. ಸ್ವಲ್ಪ ಫ್ರೈ ಆಗ್ಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ಖಾರ ಇಷ್ಟಾದರೆ ಸಾಕು. ಒಂದು ಚಮಚ ಅನ್ಕೋರಿ, ಸಣ್ಣ ಚಮಚಲಿಂತ. ಸ್ವಲ್ಪ ಬೆಂದವ. ಇನ್ನು ಈಗ ಅಕ್ಕಿ ಹಾಕ್ಬಿಡ್ತೀನಿ. ಅಕ್ಕಿ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಅಕ್ಕಿಗೆ ಭೀ ಎಲ್ಲ ಉಪ್ಪು ಅರಿಶಿಣು ಖಾರ ಎಲ್ಲ ಹತ್ಬೇಕಲ್ವ, ಹಾಗಾಗಿ ಸ್ವಲ್ಪ ಲೈಟಾಗಿ ಈ ಥರ ಅಡಲ್ಕೊಂಡಿತ್ತು ಅಂದ್ರೆ ಪನ್ನೀರು ಅದು ಏನು ಒಡೆಯಲ್ಲ. ಈ ಥರ ಲೈಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಪನ್ನೀರ್ ಪೀಸ್ ಆಗಲ್ಲಪ್ಲೆ. ಸ್ವಲ್ಪ ಇದು ಈ ಥರ ಮುಚ್ಚಳ ಮುಚ್ಚಿಟ್ಟು ಬಿಡಬೇಕು. ಏನು ಏನು ಸ್ವಲ್ಪ ಫ್ರೈ ಆದ್ರೆ ಸಾಕು, ಕೆಳಗೆ ಅಕ್ಕಿ ಹೊತ್ತವ ಇಲ್ಲೋದ್ರ ಈ ಥರ ಆದ್ರೆ ಸಾಕು. ಇನ್ನು ಈಗ ನಾನು ಇದಕ್ಕೆ ನೀರು ಹಾಕ್ಬಿಡ್ತೀನಿ. ನಾನು ಆ್ಯಕ್ಚುಲಿ ಮೂರು ಗ್ಲಾಸ್ ತೊಗೊಂಡೀನಿ, ಮೂರಕ್ಕೆ ಆರು ಗ್ಲಾಸ್ ಹಂಗೆ ನೀರು ಹಾಕ್ತೀನಿ. ಮೂರು ನಾಲ್ಕು ಐದು ನೆಂದವು ಭೀ ಅಲ್ವಾ ಅಕ್ಕಿ, ಅದ್ರ ಸಲುವಾಗಿ ಐದೂವರೆ ಹಂಗೆ ಹಾಕ್ತೀನಿ ನಾನು. ಯಾಕಂದ್ರೆ ಆಲ್ಮೋಸ್ಟ್ ನಾನು ಈ ತರಕಾರಿ ಎಲ್ಲ ಕಟ್ ಮಾಡತನ ಅಕ್ಕಿ ನೆನೆಕಿದ್ದ, ಅಕ್ಕಿ ನೆಂದವ, ಹಾಗಾಗಿ ಜಾಸ್ತಿ ಏನು ಹಾಕಲ್ಲ ನೀರು. ಒಂದು ಸ್ವಲ್ಪ ಐದೂವರೆ ಗ್ಲಾಸಷ್ಟು ನೀರು ಹಾಕೀನಿ. ಇನ್ನು ಇವಾಗ ಕೊತ್ತಂಬರಿ ಬಿ ಹಾಕೊಂಡ್ರೆ ಚಂದ ಇರ್ತದ. ಅದ್ರ ಸಲುವಾಗಿ ಫಸ್ಟ್ ಬೀಜ ಎಲ್ಲ ತೆಗೆದಿಟ್ಕೊಂಡು ಆಗ್ಲಕ್ಕಷ್ಟೇ ಹಾಕಿದ್ದ, ಇದಕ್ಕೆ ರುಚಿಗೆ ಹಾಕಿಲ್ಲ, ಹಾಗಾಗಿ ಉಪ್ಪು ಹಾಕೊಳತ್ತೀನಿ. ಇನ್ನು ಇದು ಮಿಕ್ಸ್ ಮಾಡಿ ಉಪ್ಪು ಹಾಕಿನಲ್ವ ಬಿಟ್ಬಿಡಬೇಕು. ಫುಲ್ ಫ್ಲೇಮ್ ಮ್ಯಾಗ ಇಟ್ಟು ಬಿಟ್ಬಿಡ್ಲತ್ತೀನಿ ನಾನು. ಫ್ರೆಂಡ್ಸ್, ರೆಡಿ ಆಗ್ಯದ ಪಲಾವು, ವೆಜಿಟೇಬಲ್ ಆಯಿತು, ಪನ್ನೀರ್ ಪಲಾವು ರೆಡಿ ಆಗ್ಯದ. ಈಗ ಗರಂ ಗರಂ ಅದ, ನಮಗೆ ಭೀ ಹಸು ಆಗ್ಯಾವ, ಊಟ ಮಾಡ್ತೀವಿ ಫಸ್ಟ್, ಓಕೆನಾ? ಈ ಕಡೆ ಜರ ಜನ ಮುಂದಕ್ಕೆ ಬಿಸಿ ಬಿಸಿ ಇದು ರೆಡಿ ಆಯಿತು ಫ್ರೆಂಡ್ಸ್. ಪಲಾವ್ ಪಲಾವ್ ಅಂದ್ರೆ ಪನ್ನೀರ್ ಪಲಾವ್, ಅದು ವೆಜಿಟೇಬಲ್ ಪನ್ನೀರು. ಟೇಸ್ಟ್ ಮಾಡಿ ನೋಡೋಣ.
Super friend.
ಘಮ ಘಮ ಅಲತ್ತದ ನೋಡ್ಲಕ್ಕರ. ಸ್ವಲ್ಪ ನೀರು ಹೆಚ್ಚಿಗೆ ಆಗ್ಯಾವ, ಯಾಕಂದ್ರೆ ಅಕ್ಕಿ ನೆಂದಿವಲ್ವ, ಅಂದ್ರೆ ಭೀ ಪರವಾಗಿಲ್ಲ. ಯಾಕಂದ್ರೆ
Friend. No. No. Mama friend.
ಮಕ್ಕಳಿಗೆ ಮೆತ್ತಗಿದ್ರೆ ನಡೀತದ ಅಂತಂದು ನಡೀತದ ಮೆತ್ತಗು.
Bye bye. Wow.
ನಿನ್ನೆ ಒಂದು ಎರಡು ಗಂಟೆಗೆ ಹಂಗೆ ಊಟ ಮಾಡೀನಿ ನಿನ್ನೆ, ಮತ್ತು ಊಟನೇ ಮಾಡಿಲ್ಲ. ಯಾಕಂದ್ರೆ ನಿನ್ನೆ ಶುಕ್ರವಾರ ಇತ್ತಲ್ವ, ಅದ್ರ ಸಲುವಾಗಿ ನಾ ಫಸ್ಟ್ ಟೈಮ್ ಊಟ ಮಾಡ್ತೀನಿ. ಇವತ್ತು ಭೀ ಓನ್ಲಿ ಚಾಯ್ ಬಿಸ್ಕೆಟ್ ಆಗ್ಯದ ಅಷ್ಟೇ, ಇನ್ನು ಊಟ ಮಾಡಿಲ್ಲ ಮುಂಜಾನೆ ಹಿಡ್ದು. ಸೂಪರ್ ಸೂಪರ್ ಆಗ್ಯದ ಟೇಸ್ಟ್ ಅಂತೂ. ಇನ್ನು ಪನ್ನೀರ್ ನೋಡ್ರಿ ಸಾಫ್ಟಾಗಿ ಬೆಂದದ. ಈಗ ಸ್ವಲ್ಪ ಖಾರ ಉಪ್ಪು ಹಚ್ಚಿ ಹುರಿಯೋದಿತ್ತು, ನಾವು ಹುರಿದಿಲ್ಲಲ್ವ, ಸೊ ಓನ್ಲಿ ಉಪ್ಪು ಅರಿಶಿನ ಹಾಕಿ ಹುರ್ದೀನಿ, ಪರವಾಗಿಲ್ಲ. ಯಾಕಂದ್ರೆ ಅನ್ನದಾಗ ಮಿಕ್ಸ್ ಮಾಡಿನಲ್ವ, ಖಾರ ಎಲ್ಲ ಹಾಕಿ Taste ಅದ.
Wow. Um, nom, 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 nom.
ಜನ ಊಟ ಮಾಡಿ ಹೇಳು. ಹ್ಞೂ ಮುಂದೆ ಹೇಳು ಹೆಂಗಾಗ್ಯದ.
Super,
ಹ್ಞೂ ಜಾನು ಹಾಕಿದ್ದಕ್ಕಿನೇ ಊಟ ಮಾಡ್ತಾಳ.
super,
ಮೇಲೆ ಹಂಗಾಗ super ಆಗ್ಯದ.
super,
ಅಮ್ಮ ಹೆಂಗಾಗ್ಯದ ಉಂಡೆ? ನಮ್ಮ ಅಮ್ಮ ಜರ ಜಾಸ್ತಿ ಸುಡ್ತದ. ಈಕಿ ಯಾವ್ದು ಬಿ ಅದ್ರ ಬಿ ಜರ ಉಣು ಅಂಬತನ ಉಂಬದಿಲ್ಲ, ಅದು ಮಾಡೋದಿಲ್ಲ ಆಕಿಂದು. ಹ್ಞೂ ಕೆಳ ಚೆಲ್ಬೇಡ.
super friend, super friends.
ಜಾನಗೆ ಇಷ್ಟ, ಜಾನಗೆ ಇಷ್ಟ ಆಗ್ಯದ, ಅದ್ರ ಸಲ ಸೂಪರ್ ಫ್ಯಾನ್ ಸೂಪರ್ ಅಲ್ಲತ್ತಳ.
ಅಕ್ಕಿ ನೀವು ಫ್ರೆಂಡ್ಸ್ ಅಂಬಲಿ ಫ್ರೆಂಡ್ ಅಲ್ಲತ್ತ ಫ್ರೆಂಡ್ ಸೂಪರ್.
ಹ್ಞೂ ಖಾರ ಬಿ ಏನೂ ಆಗಿಲ್ಲ, ಬರೋಬರ್ ಆಗ್ಯದ.
ಫ್ರೆಂಡ್ ಅನು ಫ್ರೆಂಡ್ಸ್ ಅನು ಜನ ಫ್ರೆಂಡ್ಸ್ ಅನು.
ಒಂದು ಸ್ವಲ್ಪ ಮೊಸರು
ಹ್ಮ್ ಸೂಪರ್ ಫ್ರೆಂಡ್, ಸೂಪರ್ ಫ್ರೆಂಡ್.
ನೀ ತೋರ್ಸ್ಕೊಂಬರಿ. ಸೂಪರ್ ಆಗ್ಯದ, ಮಾಡ್ಕೊಂಡು ನೀವು ಬಿ ಟ್ರೈ ಮಾಡಿರಿ. ಫಸ್ಟ್ ಊಟ ಮಾಡ್ತೀವಿ ಹೊಸಾಗಿ, ಓಕೆನಾ? ಬಾಯ್ ಬಾಯ್.
ಇನ್ನು ಆ್ಯಕ್ಚುಲಿ ನಾನು ನಮ್ಮ ಮಕ್ಕಳಿಬ್ಬರೇ ಊಟ ಮಾಡಿದ್ದೇವೆ, ನಮ್ಮ ಮನೆಯವ್ರು ಊಟ ಮಾಡಿದ್ದಿಲ್ಲ. ಬಟ್ ಅವ್ರಿಗೆ ಎಬ್ಬಿಸ್ದ ಒಂದುವರೆಗೆ ಹಂಗೆ ಹಂಗೆ ಎಬ್ಬಿಸಿದ್ದ, ಊಟ ಮಾಡಿರಿ ಅಂತಂದು. ಅವ್ರು ಹೇಳೋದನ್ನು ಏನೋ ಇವತ್ತು ಕಟ್ಟಿಂಗ್ ಮಾಡಿಸ್ಲಕ್ಕ ಹೋಗ್ಲಾಕ ಬರ್ತದ, ಹೋಗಿ ನೋಡಿ ಬರ್ತೀನಿ ಅಂತ ಹೋಗಿರು. ಕಟ್ಟಿಂಗ್ ನೋಡ್ಲಿ ಬರ್ಲಾಕಂತ ಹೋಗಿ ನನಗೆ ಫೋನ್ ಹಚ್ಚಿ ಹೇಳೋರು, ಓಪನ್ ಅದ ಮತ್ತು ಯಾರು ಭೀ ಇಲ್ಲ ಬಾ ಅಂತಂದಿರು. ಆ್ಯಕ್ಚುಲಿ ನಾವು ಟೂ ಟೈಮ್ಸು, ಒಂದು ಸರ್ತಿ ನಾನು ಹೋಗಿ ಕೇಳೀನಿ, ಒಂದು ಸರ್ತಿ ನಮ್ಮ ಮನೆಯವ್ರು ಹೋಗಿ ಕೇಳ್ಯಾರ. ಯಾಕಂದ್ರೆ ಇಷ್ಟು ಒಂದು ಎರಡು ವರ್ಷ ಹಿಡಿದು ನಮ್ಮ ಅಮ್ಮನ ಕೂದಲು ಬೆಳೆಸ್ಲತ್ತೀನಿ. ಈಗ ಹೋಗಿ ಕಟ್ಟಿಂಗ್ ಮಾಡಿಸ್ಬೇಕು ಅಂದ್ಕೊಂಡೇ ಹೋಗಿದ್ದೇವೆ. ಯಾರು ಚಂದ ಮಾಡ್ತಾರೆ ಯಾರಿಲ್ಲ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಮಕ್ಳಿಗೆ ಇಬ್ರಿಗೆ ಭೀ ಕಟ್ಟಿಂಗ್ ಮಾಡಿಸ್ಬೇಕಂತಂದು ಒಂದು ಸರ್ತಿ ನಾನೇ ಅಮ್ಮಗೆ ಸ್ಕೂಲಿಗೆ ಬಿಡ್ಲಾಕ ಹೋದಾಗ ಒಂದು ಸರ್ತಿ ಕೇಳಿ ಬಂದಿದ್ದ, ಮಾಡ್ತೀರಾ ಹೆಂಗಂತ. ಹ್ಞೂ ಅಂದಿರು. ಮತ್ತು ನೆಕ್ಸ್ಟ್ ಡೇ ಹಂಗೆ ನಮ್ಮ ಮನೆಯವ್ರು ಭೀ ಕಟ್ಟಿಂಗ್ ಮಾಡ್ಕೊಳಕ್ಕೆ ಹೋಗಿರು. ನಾ ಮಾಡ್ತೀನಿ, ನಿಂಗೆ ನಂದು ಪಾರ್ಲರ್ ಅದ ಅದು ಅದ ಅಂತಂದು ಅಣ್ಣ ಹೇಳಿ ಸಲುವಾಗಿ ನಾ ಅವ್ರ ಬಲ್ಲಿ ಹೋಗಿ ನಮ್ಮ ಅಮ್ಮಗೂ ಇಷ್ಟು ಕಟ್ ಮಾಡಿಸಿದ್ದೇವೆ. ಅಂದ್ರೆ ಹೇರು ಆಕಿಗೆ ಇಷ್ಟ ಅಂದ್ರೆ ಮಿನಿಮಮ್ ಜುಟ್ಟು ಹಾಕಪ್ಲೆ ಇರಬೇಕು. ಮತ್ತು ಡ್ಯಾ ಹಾಗಾಗಿ ಆಕಿಗೆ ಇಷ್ಟಿರಲಿ ಅಂತಂದು ಕಟ್ ಮಾಡಿಸಿದ್ದೇವೆ. ಇನ್ನು ಫಸ್ಟ್ ಜಾನುಗೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೇವೆ. ಬಟ್ ಆಕಿ ಕೂಡಲ್ ಹೋದಳು. Cutting baby cutting baby cutting ಅಂದಳು ಖರೆ. ಆಕಿ ಕಟ್ಟಿಂಗ್ ಮಾಡಿಸ್ಕೊ ಅಂತಂದು ಅಂದ್ರೆ ಫಸ್ಟ್ ಅಳ್ಳತ್ತಿಳು. ಅದ್ರ ಸಲುವಾಗಿ ಸ್ವಲ್ಪ ಅಮ್ಮಗೂ ಮಾಡಿಸಿದ್ಮೇಲೆ ಮಾಡ್ಸಮ್ಮಂತ ವೇಟ್ ಮಾಡ್ದೇವಿ. ಆಕಿಗೆ ಮಾಡ್ಸಿದ್ಮೇಲೆ ಭೀ ಈಕಿ ಮಾಡ್ಕೋತಾಳೇನೋ ಅಂದ್ರೆ ಇಲ್ಲ, ಮಾಡಲಕ್ಕೆ ಕುಂಬಲಾಗಿಳು, ಅಳ್ಳತ್ತಿಳು. ಹಾಗಾಗಿ ನಾನು ನಾನೇನು ಮಾಡ್ದೆ ಅಂದ್ರೆ ನಾನೇ ಕೂಡ್ತೀನಿ, ನಾನು ನಾ ಕೂಡ್ಸ್ಕೊತೀನಿ ಆಕಿಗೆ, ನೀವು ಕಟ್ ಮಾಡಿರಿ ಅಂತಂದು ಸಲುವಾಗಿ ನಾನು ನಾನೇ ಕುರ್ಜಿ ಮೇಲೆ ಕುಂತು ಆಕಿಗೆ ಕಟ್ ಮಾಡಿಸ್ಲತ್ತೀನಿ. ಅಂದ್ರೆ ಹಿಡ್ಕೊಂಡು ಕುಂತೀನಿ, ಅವರೇ ಮಾಡ್ಲತ್ತಾರ. ಈಕಿಗೆ ಬೇಬಿ ಕಟ್ಟಿಂಗ್ ಬೇಕಂತ. ಆ್ಯಕ್ಚುಲಿ ನಾವು ಈಕಿಗೆ ಗುಂಡು ಮಾಡಿಸ್ಬೇಕು ಅಂದ್ರೆ ಆಕಿನ ಕೂದಲು ಒಂದೇ ಸರ್ತಿ ಜವಳು ತೆಗ್ದ ಮೇಲೆ ಒಂದೇ ಸರ್ತಿ Cutting ಮಾಡಿಸಿದ್ದೇವೆ, ಅಂದ್ರೆ ಗುಂಡು ಮಾಡಿಸಿದ್ದೇವೆ, ಮತ್ತೆ ಮಾಡಿಸೇ ಇಲ್ಲ.
Baby cutting.
ಅಮ್ಮಗಾದ್ರೆ ಒಂದು ಏಳೆಂಟು ಸರ್ತಿ ಮಾಡಿಸಿದ್ದೇವೆ. ಹಾಗಾಗಿ ಆಕಿನ ಕೂದಲು ಚಂದ ಬಂದವ ಅಮ್ಮಂದು, ಈಕಿನ ಸ್ವಲ್ಪ ರೆಡ್ ಆಗ್ಯಾವ. ಹಾಗಾಗಿ ಈಕಿಗೆ ಇನ್ನೂ ಮಾಡಿಸ್ಬೇಕು ಅಂದ್ಕೊಂಡಿದ್ದೇವೆ ಗುಂಡು. ಬಟ್ ನಮ್ಮ ಮನೆಗೆಲ್ಲ ನಮ್ಮ ಮಾಮಿ ಅದು ಬ್ಯಾಡ ಅಂದರು, ಮತ್ತು ನಮ್ಮ ತಮ್ಮ ಭೀ ಬ್ಯಾಡ ಅಂದನು. ಹಾಗಾಗಿ ಬೇಬಿ ಕಟ್ಟಿಂಗ್ ಬೇಬಿ ಕಟ್ಟಿಂಗ್ ಅಲ್ಲತ್ತಾಳ ಅಂತಂದು ಅದ್ರ ಸಲುವಾಗಿ ಇಷ್ಟು ದಿನ ಕೂದಲು ಬಿಟ್ಟಿದ್ದ, ಅದಕ್ಕೆ ಬೇಬಿ ಕಟ್ಟಿಂಗ್ ಮಾಡಿಸ್ಕೊಂಡಾಳ. ಇನ್ನು ಫೈನಲಿ ಕುಂತು ಹೆಂಗೋ ಮಾಡಿ ಮಸ್ಕ ಹೊಡೆಸಿ ಇನ್ನು ಬೇಬಿ ಕಟ್ಟಿಂಗ್ ಆಕಿಗೆ ಈಕಿಗೆ ಈ ಕಟ್ ಮಾಡಿಸಿದ್ದೇವೆ. ಇನ್ನು ಆಕಿಗೆ ಅಲ್ಲಿ ಇಲ್ಲಿ ಮೇಕಪ್ ಮಾಡ್ಕೋತಾನೆ ಅಣ್ಣ ಅಣ್ಣ ಅಂತೂ ಎಲ್ಲಿ ಹೋದ್ರು ಭೀ ಬಿಡಲ್ಲ ಆಗಿನೂ ಆಕಿಗೆ. ಅಂದ್ರೆ ಆಕಿ ಹಂಗೆ ಆಳಲ್ವಾ, ಅದ್ರ ಸಲುವಾಗಿ ಆಕಿಗೆ ಯಾರೂ ಜಲ್ದಿ ಬಿಡಲ್ಲ. ಇನ್ನು ಇಷ್ಟೇ ಫ್ರೆಂಡ್ಸ್ ನಮ್ಮದು ಇವತ್ತಿನ Vlog. ನಿಮಗೆಲ್ಲ ಇಷ್ಟ ಆದ್ರೆ ಒಂದು ಲೈಕು ಸಬ್ಸ್ಕ್ರೈಬ್ ಮಾಡಿರಿ. ಓಕೆನಾ, ಬಾಯ್ ಬಾಯ್.